ರಾಜಕೀಯ ಹೇಗೆ ಶುದ್ಧೀಕರಣ ಆಗಬೇಕು, ಅದೇ ರೀತಿನಲ್ಲಿ ಕನ್ನಡ ಹೋರಾಟ ಕೂಡ ಶುದ್ಧೀಕರಣ ಆಗಬೇಕು. ಈ ಕನ್ನಡ ಹೋರಾಟದ ನುಸುಳೊಳಗಡೆ ಕೆಲವು ಗೂಂಡಾಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ. ಗಿರೀಶ್ ಅಲಿಯಾಸ್ ಗಿರೀಶ್ ಶಿವಾರ್ಚಕ, ನಿನಗೆ ನಾಚಿಕೆ ಏನಾರ ಇದೆಯಾ? ಏನ್ ನ್ಯಾಯ ಕೊಡಿಸ್ತೀಯಪ್ಪ ನೀನು? ನೀನ್ ಯಾವ ಸೀಮೆ ಕನ್ನಡ ಹೋರಾಟಗಾರನಯ್ಯ? ಸಮಾಜ ಇಂಥವ್ರನ್ನ ಬಹಿಷ್ಕಾರ ಮಾಡಬೇಕು. CCTV footage ಅಲ್ಲಿ ರೆಕಾರ್ಡ್ ಆಗಿದೆ. ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ದರೋಡೆ ಪ್ರಕರಣವನ್ನು ದಾಖಲು ಮಾಡಿ ಮೈಸೂರಿಂದ ಗಡಿಪಾರ್ ಮಾಡಬೇಕು. ರಾಜ್ಯ ರಾಜಕಾರಣದಲ್ಲಿ ರಾಜಕೀಯ ಶುದ್ಧೀಕರಣ ಆಗಬೇಕು ಅಂತ ಒಂದು ಚರ್ಚೆಗಳು ನಡೀತಾ ಇದೆ. ರಾಜಕಾರಣದಲ್ಲಿ ರೌಡಿಗಳು ಇವತ್ತಿನ ಆಕಾಂಕ್ಷಿಗಳಾಗಿದ್ದಾರೆ. ರೌಡಿಗಳ ಆಕಾಂಕ್ಷಿ ಆಗಿದ್ದಂಥ ಸಂದರ್ಭದಲ್ಲಿ ಮುಂದಿನ ಜನಸಾಮಾನ್ಯರು ಮೂಲಭೂತ ಸೌಕರ್ಯವಾಗಿ ಅವ್ರನ್ನ ಏರು ಧ್ವನಿನಲ್ಲಿ ಮಾತಾಡ್ಸಕ್ಕಾಗೋದಿಲ್ಲ. ಅದೇ ರೀತಿನಲ್ಲಿ ಕೂಡ ಮಾ ರಾಮಮೂರ್ತಿ, ಆನಾ ಕೃಷ್ಣರಾಯರು, ತಾರಾ ಸುಬ್ರಾಯರು ಕಟ್ಟಿದಂಥ, ಆಲೂರು ವೆಂಕಟರಾಯರು ಕಟ್ಟಿದಂಥ ಕನ್ನಡ ಹೋರಾಟ, ದಶಕಗಳಿಂದ ನಾಡು ನುಡಿ ನೆಲ ಜಲಕ್ಕೋಸ್ಕರ ಮಾಡ್ಕೊಂಡು ಬಂದಿರತಕ್ಕಂಥ ಕನ್ನಡ ಹೋರಾಟ. ರಾಜಕೀಯ ಹೇಗೆ ಶುದ್ಧೀಕರಣ ಆಗಬೇಕು, ಅದೇ ರೀತಿನಲ್ಲಿ ಕನ್ನಡ ಹೋರಾಟ ಕೂಡ ಶುದ್ಧೀಕರಣ ಆಗಬೇಕು. ಸಾಮಾನ್ಯವಾಗಿ ಕನ್ನಡ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರು ನಾಡು ನುಡಿ ನೆಲ ಜಲ ಶೈಕ್ಷಣಿಕ ಮೂಲಭೂತ ಸೌಕರ್ಯದ ಬಗ್ಗೆ ಹೋರಾಟಗಳನ್ನ ಮಾಡ್ತಾರೆ. ಅಧಿಕಾರಿಗಳು ಕೇಳದೇ ಇರೋ ಸಂದರ್ಭದಲ್ಲಿ ಚಾಟಿ ಏಟು ಬೀರಿಸೋ ಮೂಲಕ ಬೀದಿಗಳ ಪ್ರತಿಭಟನೆಯನ್ನ ಮಾಡ್ತಾರೆ. ಸುದ್ದಿ ಮಾಧ್ಯಮದ ಮುಂದೆ ಬಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಅವ್ರನ್ನ ಎಚ್ಚರಿಸುವಂತ ಕೆಲಸಗಳನ್ನ ಮಾಡ್ತಾರೆ. ಆಡಳಿತ ಪಕ್ಷದ ವಿರೋಧ ಪಕ್ಷದ ರೀತಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವಂಥದ್ದು. ಈ ಕನ್ನಡ ಹೋರಾಟದ ನುಸುಳೊಳಗಡೆ ಕೆಲವು ಗೂಂಡಾಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ. ನೇರವಾಗಿ ನಾನು ಒಬ್ಬ ಕನ್ನಡ ಹೋರಾಟಗಾರನಾಗ ನನ್ಗೆ ನಾಚಿಕೆ ಆಗುತ್ತೆ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಬೆಂಗಳೂರು ಮೈಸೂರು ಭಾಗದಲ್ಲಿ ಕೆಲವರು ಗೂಂಡಾಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಸಾಕ್ಷಿ ಇವತ್ತು ಮೈಸೂರಿನಲ್ಲಿ ಕಸ್ತೂರಿ ಕರ್ನಾಟಕ ನ್ಯಾಯಪರ ವೇದಿಕೆ ರಾಜ್ಯಾಧ್ಯಕ್ಷ. ಏನ್ ನ್ಯಾಯ ಕೊಡಿಸ್ತೀಯಪ್ಪ ನೀನು? ಗಿರೀಶ್ ಅಲಿಯಾಸ್ ಗಿರೀಶ್ ಶಿವಾರ್ಚಕ, ನಿನಗೆ ನಾಚಿಕೆ ಏನಾರ ಇದೆಯಾ? ನೀನ್ ಮಾಡಿರ್ತಕ್ಕಂಥ ಹೇಯ ಕೃತ್ಯ. ಇವತ್ತು ಆದಿಚುಂಚನಗಿರಿ ರಸ್ತೆನಲ್ಲಿರ್ತಕ್ಕಂಥ ಪಿಜ್ಜಾ ಹಟ್ಗೆ ಹೋಗಿ 11:30ನಲ್ಲಿ ಮದ್ಯಪಾನ ಮಾಡಿ ದಾಂಧಲೆ ಮಾಡಿ ದುಡ್ಡು ಕೊಡಕ್ಕಾಗ್ದಲ್ನೆ ಕನ್ನಡ ಹೋರಾಟದ ಹೆಸರೇಳಿ ಅಲ್ಲಿ ಅಮಾಯಕರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ತಾಯಿ ಅಮ್ಮ ಅಪ್ಪ ಅಂತ, ನೀನ್ ಯಾವ ಸೀಮೆ ಕನ್ನಡ ಹೋರಾಟಗಾರನಯ್ಯ? ನೀನ್ ಯಾವ ಸೀಮೆ ಕನ್ನಡ ಹೋರಾಟಗಾರ? ಎಲ್ಲರೂ ತಾಯಿ ಗರ್ಭದಿಂದನೇ ಬಂದಿರೋದು. ಒಂದು ಹೆಣ್ಣಿನ ಮೇಲೆ ಕನಿಷ್ಠವಾದಂಥ ಗೌರವ ಇರಬೇಕು. ಆತ ಹೋರಾಟಗಾರನೇ ಅಲ್ಲ. ಸಮಾಜ ಇಂಥವ್ರನ್ನ ಬಹಿಷ್ಕಾರ ಮಾಡಬೇಕು. ಈ ತರ ನಾಯಕ್ ಸಾನಿ ಆಟ ಆಡೋದಕ್ಕೆ ನೀನ್ ಕನ್ನಡ ಹೋರಾಟಕ್ಕೆ ಬಂದ್ಯಾ? ಈ ತರ ನಾಯಕ್ ಸಾನಿ ಆಟ ಆಡೋದಕ್ಕೆ ಮಾನ ಮರ್ಯಾದೆ ಏನಾರ ಇದೆಯಾ? ಏನ್ ಪುಂಖಾನು ಪುಂಖವಾಗಿ ಸ್ಟೇಟ್ಮೆಂಟ್ ಕೊಡ್ತಾನೆ ಇವನು, ಅದು ಇದು ಅಂತ. ನ್ಯಾಯ ನೀತಿ ಧರ್ಮ, ನೀನ್ ನ್ಯಾಯ ನೀತಿ ಧರ್ಮ CCTV footage ಅಲ್ಲಿ ರೆಕಾರ್ಡ್ ಆಗಿದೆ. ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಗುಂಡಾಕ್ಬಿಟ್ಟು ನೀನು ಹೋಗ್ಬಿಟ್ಟು ಅಲ್ಲಿ ಅಮಾಯಕರನ್ನ ಎದುರಿಸುವಂಥದ್ದು. ನಾನು ಜನಸಾಮಾನ್ಯರಲ್ಲಿ ಹೇಳೋದೇ ಇಷ್ಟೇ, ಯಾವುದೇ ಹೋರಾಟಗಾರನಾಗ್ಲಿ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ದೇಶದಲ್ಲಿ ಯಾರು ಪ್ರಶ್ನಾತೀತರಲ್ಲ, ಎಲ್ಲರೂ ಪ್ರಶ್ನೆಗೆ ಅರ್ಹರು. ಯಾರು ತಪ್ಪು ಮಾಡಬಾರ್ದು. ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ತಿದ್ಕೊಳ್ಳೋಕೆ ಅವಕಾಶ ಇದೆ, ಆದರೆ ಇಂಥವ್ರಿಗೆ ಅವಕಾಶ ಕೊಡಬಾರ್ದು. ಎಲ್ಲರೂ ಪ್ರಶ್ನೆಗೆ ಅರ್ಹರು. ಸಾರ್ವಜನಿಕರು ಕನ್ನಡ ಹೋರಾಟಗಾರರು ಅಂತಂದ್ರೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನಮ್ಮಂಥ ಹೋರಾಟಗಾರರು ಇದ್ದಾರೆ ಪ್ರಾಮಾಣಿಕವಾಗಿ. ಎಷ್ಟೋ ಜನ ಇವತ್ತು ಮನೆ ಮಠ ಕಳ್ಕೊಂಡಿದ್ದಾರೆ ಹಿರಿಯ ಹೋರಾಟಗಾರರು. ಎಷ್ಟೋ ಜನ ಇವತ್ತು ಅವ್ರಿಗೆ ಟ್ಯಾಬ್ಲೆಟ್ಸ್ ತಗೊಳ್ಳೋದಕ್ಕೆ ಕಾಸಿಲ್ಲ ವಯಸ್ಸಾದ್ಮೇಲೆ. ಎಷ್ಟೋ ಜನ ಇವತ್ತು ಬೀದಿಗೆ ಬರುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಸತ್ಯ, ನ್ಯಾಯ, ಧರ್ಮದಲ್ಲಿ ಹೋದ್ರೆ ಈ ರೀತಿ ಆಗ್ತಾ ಇದೆ. ಇಂಥ ಹೋರಾಟಗಾರರು ಒಳಗಡೆ ನುಸುಳ್ಬಿಟ್ಟು ಕನ್ನಡ ಹೋರಾಟಗಳನ್ನ ಅಪವಿತ್ರಗೊಳಿಸ್ತಾ ಇದ್ದಾರೆ. ಅದಕ್ಕೆ ನೇರವಾಗಿ ಹೇಳ್ತಾ ಇದ್ದೀನಿ ನಾನು ಮಾನ್ಯ ಮೈಸೂರು ನಗರ ಪೊಲೀಸ್ ಆಯುಕ್ತರಿಗೆ ಹಾಗೂ ACP KR ವಿಭಾಗ ಅವ್ರಿಗೆ, ಇಂಥ ಹೋರಾಟಗಾರರು ತಮ್ಮ ಜುಡಿಕ್ಷನ್ ಇರ್ತಕ್ಕಂಥದ್ದು ಒಳ್ಳೇದಲ್ಲ. ಇವರನ್ನ ಕೂಡಲೇ ದರೋಡೆ ಪ್ರಕರಣವನ್ನು ದಾಖಲು ಮಾಡಿ ಮೈಸೂರಿಂದ ಗಡಿಪಾರ್ ಮಾಡಬೇಕು ಅಂತ ಈ ಮೂಲಕ ನಾನು ನೇರವಾಗಿ ಒತ್ತಾಯಪೂರ್ವಕ ಮನವಿಯನ್ನ ಮಾಡ್ತಾ ಇದ್ದೀನಿ.